ಸುತ್ತೂರು ಶ್ರೀಗಳ ಜೊತೆಗೆ ಬಿ.ವೈ. ವಿಜಯೇಂದ್ರ ಮಾತುಕತೆಯನ್ನ ನಡೆಸಿದ್ದಾರೆ. ಒಂದು ಸಭೆ ಕಾರ್ಯಕ್ರಮದಲ್ಲಿ ಸುತ್ತೂರು ಶ್ರೀಗಳ ಪಕ್ಕವೇ ಕುಳಿತು ಚರ್ಚೆಯನ್ನ ನಡೆಸಿದ್ದಾರೆ. ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಬಿ.ವೈ. ವಿಜಯೇಂದ್ರ ಮತ್ತು ಸುತ್ತೂರು ಶ್ರೀಗಳ ನಡುವೆ ನಡೀತಾ ಇರುವಂತಹ ಚರ್ಚೆ ಅಥವಾ ಸಮಾಲೋಚನೆ. ಜನಾಕ್ರೋಶ ಕಾರ್ಯಕ್ರಮಕ್ಕೆ ಅಂತ ವಿಜಯೇಂದ್ರ ಆ ಭಾಗಕ್ಕೆ ಹೋಗಿದ್ದಾರೆ. ಮೈಸೂರಿನಲ್ಲಿ ಸರ್ಕಾರದ ವಿರುದ್ಧ ಜನಾಕ್ರೋಶ ಯಾತ್ರೆಯನ್ನ ಹಮ್ಮಿಕೊಂಡಿದ್ದಾರೆ. ರಾಜ್ಯದ ಸುತ್ತಗಲಕ್ಕೂ ಕೂಡ ನಾಲ್ಕು ಹಂತದಲ್ಲಿ ಪ್ರತಿಭಟನೆಗೆ ಜನಾಕ್ರೋಶದ ಕಾರ್ಯಕ್ರಮಕ್ಕೆ ಮುಂದಾಗ್ತಾ ಇದೆ ಬಿಜೆಪಿ. ಇದರ ನಡುವೆ ಶ್ರೀಗಳ ಪಕ್ಕ, ಸುತ್ತೂರು ಶ್ರೀಗಳ ಪಕ್ಕ ಕುಳಿತು ಮಾತುಕತೆ ನಡೆಸಿರುವಂತದ್ದು ಬಹಳ ಕುತೂಹಲಕ್ಕೆ ಕಾರಣವಾಗ್ತದೆ. ಅಂದ್ರೆ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಚರ್ಚೆ ಮಾಡಿದ್ರಾ? ಹೌದು ಅನ್ನೋದಾದ್ರೆ ಏನು
ಎಲ್ಲರಿಗೂ ಆಶೀರ್ವಾದವನ್ನ ನೀಡೋದಕ್ಕೆ ಪೂಜ್ಯ ಗುರುಗಳವರು ಆಗಮಿಸಿದ್ದಾರೆ.
ಕುತೂಹಲಕ್ಕೆ ಕಾರಣವಾಗ್ತಾ ಇದೆ? ಅಥವಾ ಕೇವಲ ಉಭಯೋ ಒಂದು ಹೇಗಿದ್ರಿ ಏನು ಎತ್ತ ಅಂತ ತಿಳಿದುಕೊಳ್ಳುವ ಮಾತುಕತೆ ಮಾತ್ರ ಆಯ್ತಾ, ಅಥವಾ ಬೇರೆ ಏನ್ ಚರ್ಚೆ ಆಯ್ತು ಸುತ್ತೂರು ಶ್ರೀಗಳ ಜೊತೆಗೆ ವಿಜಯೇಂದ್ರ ಅವ್ರಿಗೆ?
ಅನೇಕ ಕಾರ್ಯದ ಒತ್ತಡದ ನಡುವೆಯೂ ಕೂಡ ವಿಜಯೇಂದ್ರ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದು ತುಂಬಾ ಸಂತೋಷ ಆಗಿದೆ ಅಂತ ಹೇಳಿ ಮರಳಪುರ ಪೂಜ್ಯರು ಹೇಳಿದ್ರು. ಯಾಕಂತಂದ್ರೆ ವಿಜಯೇಂದ್ರ ಅವರು ಇವತ್ತಿನ ಪರಿಸ್ಥಿತಿಯಲ್ಲಿ ಕರ್ನಾಟಕದಷ್ಟೇ ಅಲ್ಲ, ಭಗವಂತನ ಆಶೀರ್ವಾದ ಯಾವ ಮೂಲಕವಾಗಿ ನಮಗ್ ದೊರಕ್ತಿದೆ ಅಂತ ಅಂದ್ರೆ ಗುರುವಿನ ಮುಖಾಂತರವೇ. ಅನೇಕ ಶರಣರು ಸಂತರು ತಿಳಿಸೋದು ಶಿವಪಥವನ್ನರಿವಡೆ ಗುರುಪಥವೇ ಮೊದಲು ಅನ್ನೋದನ್ನ ಅನೇಕರು ತಿಳಿಸಿದ್ದಾರೆ. ಅದೇ ರೀತಿ ಆ ಭಗವಂತನ ಸಾನ್ನಿಧ್ಯವನ್ನ ನಾವೆಲ್ಲರೂ ಕಾಣಬೇಕು ಅಂತ ಅಂದ್ರೆ ಎಲ್ಲರಿಗೂ ಆಶೀರ್ವಾದವನ್ನ ನೀಡೋದಕ್ಕೆ ಪೂಜ್ಯ ಗುರುಗಳವರು ಆಗಮಿಸಿದ್ದಾರೆ. ಅನೇಕ ಕಾರ್ಯದ ಒತ್ತಡದ ನಡುವೆಯೂ ಕೂಡ ವಿಜಯೇಂದ್ರ ಅವರು ಈ ಕಾರ್ಯಕ್ರಮಕ್ಕೆ ಆಗಮಿಸಿರೋದು ತುಂಬಾ ಸಂತೋಷ ಆಗಿದೆ ಅಂತ ಹೇಳಿ ಮರಳಂಪುರ ಪೂಜ್ಯರು ಹೇಳಿದ್ರು. ಯಾಕಂತಂದ್ರೆ ವಿಜಯೇಂದ್ರ ಅವರು ಇವತ್ತಿನ ಪರಿಸ್ಥಿತಿಯಲ್ಲಿ.